ಆಕಾಶವಾಣಿ ಭದ್ರಾವತಿ.
ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ.
ಮಕ್ಕಳಿಗಾಗಿ ವಿಶೇಷ ಕಥಾ ಸರಣಿ ಪಂಚ.
ಬಹಳ ವರ್ಷಗಳ ಹಿಂದೆ ಒಂದು ಕಾಡಿನಲ್ಲಿ ಒಂದು ದೊಡ್ಡ ನೇರಳೆ ಮರ ಇತ್ತು. ಆ ನೇರಳೆ ಮರದಲ್ಲಿ ತುಂಬಾ ಸಿಹಿಯಾದ ನೇರಳೆ ಹಣ್ಣು ಬಿಡ್ತಾ ಇತ್ತು. ಬಹಳ ರುಚಿಯಾದಂಥ ಹಣ್ಣು. ಕಾಡಿನಲ್ಲಿ ಅಂದರೆ ಕೇಳಬೇಕೇ ಬೇಕಾದಷ್ಟು ಹಣ್ಣು. ಹಣ್ಣುಗಳು ರಾಶಿ ರಾಶಿಯಾಗಿ ಹಣ್ಣಾಗಿ ನೆಲಕ್ಕೆ ಉದುರಿ ಹೋಗ್ತಾ ಇದ್ವು. ಅಲ್ಲಿ ಒಂದು ಕಪಿ ವಾಸವಾಗಿತ್ತು. ಆ ಕಪಿಗೆ ನೇರಳೆ ಹಣ್ಣು ಅಂದರೆ ತುಂಬಾ ಪ್ರೀತಿ. ತುಂಬಾ ಸಂತೋಷದಿಂದ ನೇರಳೆ ಹಣ್ಣನ್ನ ತಿಂತಾ ಇತ್ತು ಕಪಿ. ಎಷ್ಟು ತಿಂದ್ರೂ ಮುಗಿಯದಷ್ಟು ನೇರಳೆ ಹಣ್ಣುಗಳು ಅಲ್ಲಿ ಇದ್ದವು. ಆ ಮರದ ಪಕ್ಕದಲ್ಲಿ ಒಂದು ನದಿ ಹರಿತಾ ಇತ್ತು. ಆ ನದಿಯಲ್ಲಿ ಒಂದು ಮೊಸಳೆ. ಆ ಮೊಸಳೆ ದಿನಾಗಲೂ ಹೊರಗಡೆ ಬಂದು ದಡದ ಮೇಲೆ ಮಲಗಿ ಎಲ್ಲವನ್ನ ನೋಡಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು ಮತ್ತೆ ನೀರಿನ ಒಳಗೆ ಹೋಗ್ಬಿಡ್ತಾ ಇತ್ತು. ಹೀಗೆ ಆಗ್ತಾ ಇದ್ದಾಗ ಒಂದಿನ ಕಪಿರಾಯ ಮೊಸಳೆನ ಮಾತಾಡಿಸ್ತು. ಏನೇಯ ಮೊಸಳೆ, ದಿನ ಹೊರಗೆ ಬರ್ತೀಯ, ಸ್ವಲ್ಪ ಹೊತ್ತಿಲ್ಲಿ ವಿಶ್ರಾಂತಿ ಮಾಡ್ತೀಯ, ಮತ್ತೆ ಹೊರಟೋಗ್ತೀಯ, ಹಣ್ಣನ್ನಾದ್ರೂ ಸ್ವಲ್ಪ ತಿನ್ನು ಅಂತ ಹೇಳ್ತು. ಹಣ್ಣೆ ಎಲ್ಲಿದೆ ಅಂತ ಕೇಳ್ತು ದೈತ್ಯ ಮೊಸಳೆ. ತಡಿ, ನಾನು ನಿನಗೆ ಕೊಡ್ತೇನೆ, ತುಂಬಾ ರುಚಿಯಾಗಿದೆ ನೇರಳೆ ಹಣ್ಣುಗಳು ಅಂತ ಹೇಳಿ ಕಪಿರಾಯ ಏನ್ ಮಾಡ್ತು, ತನ್ನ ಬೊಗಸೆಯಲ್ಲಿ ಒಂದಷ್ಟು ಹಣ್ಣುಗಳನ್ನ ಕಿತ್ಕೊಂಡು ಮೊಸಳೆಯ ಬಾಯಿಗೆ ಹಾಕ್ತು. ಮೊಸಳೆ ಚಪ್ಪರಿಸ್ಕೊಂಡು ಹಣ್ಣು ತಿಂದ್ಬಿಟ್ಟು, ಆಹಾ ಕಪಿರಾಯ, ಎಷ್ಟು ಸೊಗಸಾಗಿದೆ ಈ ಹಣ್ಣು, ಇದಕ್ಕೇನಂತ ಹೇಳ್ತಾರೆ ಅಂತ ಕೇಳ್ತು. ಇದು ನೇರಳೆ ಹಣ್ಣು ಅಂತ ಹೇಳ್ತು ಕಪಿರಾಯ. ಓಹೋ, ತುಂಬಾ ರುಚಿಯಾಗಿದೆ, ನನಗೆ ಇನ್ನಷ್ಟು ಕೊಡ್ತೀಯಾ, ನನ್ನ ಹೆಂಡತಿಗೂ ತಗೊಂಡೋಗಿ ಕೊಡ್ತೀನಿ ಅಂತ ಹೇಳ್ತು ಮೊಸಳೆ. ಆಯ್ತು, ಅದಕ್ಕೇನು ತಗೊಂಡೋಗು ಅಂತ ಹೇಳಿ ಕಪಿರಾಯ ತುಂಬಾ ಹಣ್ಣುಗಳನ್ನ ಉದುರಿಸಿ ಕೊಡ್ತು. ಆಗ ಮೊಸಳೆ ತುಂಬಾ ಹಣ್ಣುಗಳನ್ನು ತೆಗೆದುಕೊಂಡು ನೀರೊಳಗೆ ಹೋಗಿ ಮಾಯ ಆಗ್ಬಿಡ್ತು, ಒಳಗಡೆ ಹೊರಟೋಯ್ತು. ಮಾರನೇ ದಿನ ಕೂಡ ಮೊಸಳೆ ಬಂತು. ಕಪಿರಾಯ ಮಾತನಾಡಿಸಿ ಹಣ್ಣುಗಳನ್ನ ಕೊಡ್ತು. ಹಾಗೆ ಅದನ್ನ ತಗೊಂಡು ಹೋಯ್ತು. ಹೀಗೆ ದಿನಾಗ್ಲೂ ಓಡಾಡ್ತಾ ಓಡಾಡ್ತಾ ಕಪಿಗೂ ಮೊಸಳೆಗೂ ಸ್ವಲ್ಪ ಸ್ನೇಹ ಬೆಳೀತು. ಆಮೇಲೆ ಒಂದಿನ ಕಪಿನ ಮೊಸಳೆ ಕೇಳ್ತು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಮೊಸಳೆಯ ಉದ್ದೇಶ ಒಳ್ಳೇದೇನೂ ಆಗಿರಲಿಲ್ಲ, ಕಪಿಯನ್ನು ಹೇಗಾದ್ರೂ ಮಾಡಿ ಸಾಯಿಸ್ಬಿಡ್ಬೇಕು ಅಂತಾನೆ ಇತ್ತು. ಹಾಗಾಗಿ ತನ್ನ ಒಳ್ಳೆ ನಗುಮುಖದ ಒಂದು ಮುಖವಾಡ ಹಾಕೊಂಡು ಮೊಸಳೆ ಒಂದಿನ ಕಪಿಗೆ ಹೇಳ್ತು, ಕಪಿರಾಯ, ನೀನ್ ದಿನ ಇಷ್ಟೊಂದು ಹಣ್ಣು ತಿಂತೀಯಲ್ಲ, ನನ್ನ ಹೆಂಡತಿಗೂ ಕೊಡ್ತೀಯಲ್ಲ, ನನ್ನ ಹೆಂಡತಿ ನಿನ್ನನ್ನು ನೋಡ್ಲೇಬೇಕು ಅಂತ ಆಸೆ ಪಡ್ತಾ ಇದ್ದಾಳೆ, ದಯವಿಟ್ಟು ನೀನು ಬಾ, ನೀರೊಳಗಡೆ ನನ್ನ ಮನೆ ಇದೆ, ಅಲ್ಲಿ ಹೋಗಿ ನಮ್ಮ ಮನೆಯ ಆತಿಥ್ಯವನ್ನ ನೀನು ಸ್ವೀಕರಿಸ್ಬೇಕು. ನೀನು ಕೊಟ್ಟಿರೋ ಹಣ್ಣಿನ ರುಚಿಗೆ ತಕ್ಕ ಆತಿಥ್ಯ ಕೊಡೋದಕ್ಕೆ ನನ್ನ ಕೈಲಿ ಸಾಧ್ಯವೇ ಇಲ್ಲ, ಅಷ್ಟು ಸೊಗಸಾದ ಹಣ್ಣನ್ನು ಕೊಟ್ಟಿದ್ದೀಯ, ಆದ್ರೂ ನಾನು ನಿನಗೋಸ್ಕರ ಒಂದು ಸಣ್ಣ ಆತಿಥ್ಯವನ್ನು ನೀಡಬೇಕು ಅಂತ ಅನ್ಕೊಂಡಿದ್ದೀನಿ, ನೀನು ಖಂಡಿತ ಬರಬೇಕು, ಇವತ್ತೇ ಬಾ ಅಂತ ಹೇಳ್ತು ಮೊಸಳೆ. ಆಗ ಕಪಿರಾಯ ಓಹೋ, ಇವತ್ತು ಬೇಡ, ತುಂಬ ಹೊತ್ತಾಗ್ಬಿಟ್ಟಿದೆ, ಸಂಜೆ ಕತ್ಲೆ ಆಗ್ಬಿಡುತ್ತೆ, ನೀನು ಇವತ್ತು ಹೋಗು, ನಾಳೆ ಬರ್ತೀನಿ, ತುಂಬ ಹಣ್ಣುಗಳನ್ನ ಕಿತ್ತಿಟ್ಕೊಂಡಿರ್ತೀನಿ, ಅದನ್ನು ತಗೊಂಡು ನಿನ್ನ ಜೊತೆ ಬರ್ತೀನಿ ನಿನ್ನ ಮನೆಗೆ ಅಂತ ಹೇಳ್ತು. ಹಾಗೆ ಆಗ್ಲಿ ಅಂತ ಹೇಳಿ ಮೊಸಳೆ ನೀರೊಳಗೆ ಹೊರಟೋಯ್ತು. ಮಾರನೇ ದಿನ ಹೇಳಿದ ಸಮಯಕ್ಕೆ ಸರಿಯಾಗಿ ಮೊಸಳೆನೂ ಬಂತು, ಈ ಕಡೆಯಿಂದ ಕಪಿನೂ ಬಂತು. ಬಂದು ಸುಮಾರು ಹಣ್ಣುಗಳನ್ನ ಒಂದು ಚೀಲದೊಳಗೆ ಹಾಕೊಂಡು ಇಟ್ಕೊಳ್ತು. ಹೌದು ಮೊಸಳೆ, ನಿನ್ನ ಮನೆಗೆ ನಾನು ಹೇಗೆ ಬರೋಕ್ ಸಾಧ್ಯ? ಪೂರ್ತಿ ನೀರಿದೆ, ನನಗೆ ನೀರು ದಾಟಿ ನಿಮ್ಮ ಮನೆಗೆ ಬರೋದಕ್ಕೆ ಸಾಧ್ಯ ಇಲ್ಲ, ನೀರೊಳಗಡೆ ಹೋಗೋದಕ್ಕೆ ನನ್ನಿಂದ ಸಾಧ್ಯವಿಲ್ಲ, ಸತ್ತೇ ಆಗ್ಬಿಡ್ತೀನಿ, ಏನ್ ಮಾಡೋದು ಅಂತ ಕೇಳ್ತು. ಆಗ ಮೊಸಳೆ, ಏನು ಯೋಚನೆ ಮಾಡ್ಬೇಡ, ನಾನು ಅದಕ್ಕೆಲ್ಲ ಉಪಾಯ ಮಾಡಿಟ್ಟಿದ್ದೀನಿ, ನನ್ನ ಬೆನ್ನಿನ ಮೇಲೆ ಕೂತ್ಕೋ, ಒಂದು ಕ್ಷಣ ಮೂಗಿನ ಹೊಳ್ಳೆಗಳನ್ನ ಬಿಗಿಯಾಗಿ ಮುಚ್ಕೊಂಬಿಡು, ಉಸಿರಾಡಕ್ ಹೋಗ್ಬೇಡ, ಯಾಕೆಂದ್ರೆ ನೀರು ಹೋಗ್ಬಿಡುತ್ತೆ. ಅಷ್ಟರಲ್ಲಿ ನಾನು ಮನೆಯೊಳಗೆ ಹೊರಟೋಗ್ತೀನಿ, ಮನೆಯಲ್ಲಿ ಯಾವ ತೊಂದರೆಯೂ ಇಲ್ಲದೆ ನೀನು ಉಸಿರಾಡ್ತಾ ಇರ್ಬೋದು, ನೀರು ಇರೋದಿಲ್ಲ, ಏನೂ ಇರೋದಿಲ್ಲ, ತಂಪಾಗಿ ಚೆನ್ನಾಗಿರುತ್ತೆ ಅಂತ. ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ? ಕಪಿರಾಯ ಒಪ್ಕೊಳ್ತು. ಒಪ್ಕೊಂಡ್ಬಿಟ್ಟು ಮಾರನೇ ದಿನ ತುಂಬ ಹಣ್ಣುಗಳನ್ನು ತೆಗೆದುಕೊಂಡು ಮೊಸಳೆಯ ಬೆನ್ನಿನ ಮೇಲೆ ಕುಳಿತುಕೊಳ್ತು. ಮೊಸಳೆ ಈಜ್ಕೊಂಡು ಹೋಯ್ತು. ಸುಮಾರು ದೂರ ಹೋದ್ಮೇಲೆ ಮೊಸಳೆ ಹೇಳ್ತು, ಕಪಿರಾಯ, ನಿನ್ನ ಇಷ್ಟ ದೈವವನ್ನ ಪ್ರಾರ್ಥನೆ ಮಾಡ್ಕೋ, ಯಾಕೆ ಅಂತಂದ್ರೆ ನಾನು ನಿನ್ನನ್ನು ಕರ್ಕೊಂಡು ಹೋಗ್ತಾ ಇರೋದು ನನ್ನ ಹೆಂಡತಿಗೆ ನಿನ್ನನ್ನು ತೋರಿಸ್ಬೇಕು ಅಂತಲ್ಲ, ಅಥವಾ ನಿನಗೆ ಆತಿಥ್ಯ ನೀಡಿ ತುಂಬಾ ಒಳ್ಳೆ ರುಚಿ ರುಚಿಯಾದ ಊಟ ಕೊಡ್ಬೇಕು ಅಂತನೂ ಅಲ್ಲ. ಹೌದೇ, ಮತ್ತಿನ್ಯಾಕೆ ಅಂತ ಕೇಳ್ತು. ಆಗ ಮೊಸಳೆ ಹೇಳ್ತು, ನನ್ನ ಹೆಂಡತಿ ಹೇಳಿದ್ಲು, ದಿನಾಗಲೂ ಇಷ್ಟು ರುಚಿಯಾದ ಹಣ್ಣುಗಳನ್ನ ತಿನ್ನುವ ಕಪಿರಾಯನ ಹೃದಯ ಇನ್ನೂ ಸಿಹಿಯಾಗಿರುತ್ತೆ, ಹಾಗಾಗಿ ನನಗೆ ಆ ಹೃದಯ ಬೇಕು, ಅದಕ್ಕೋಸ್ಕರ ಕಪಿಯನ್ನ ಕರೆದುಕೊಂಡು ಬಾ, ನಾನು ಆ ಹೃದಯವನ್ನು ತಿಂದು ರುಚಿ ನೋಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ. ಓಹೋ, ಹೀಗ ಅಂತ ಅನ್ಕೊಳ್ತು ಕಪಿ. ಅನ್ಕೊಂಡ್ಬಿಟ್ಟು ಮೊಸಳೆ ಹತ್ರ ಹೇಳ್ತು, ಅಲ್ಲ ಮೊಸಳೆ ರಾಯ, ಈ ಮಾತನ್ನ ನಾನು ಸ್ವಲ್ಪ ಮೊದಲೇ ಹೇಳಬಾರ್ದಿತ್ತೆ, ಯಾಕೆ, ಏನಾಯ್ತೀಗ ಅಂತ ಕೇಳಿತು. ಯಾಕೆ ಅಂತಂದ್ರೆ ನಾನು ಹಾಗೆಲ್ಲ ಹೃದಯನ ಇಲ್ಲೇ ಇಟ್ಕೊಂಡು ಓಡಾಡೋದಿಲ್ಲ, ಯಾಕೆ ಅಂದ್ರೆ ಹೀಗೆ ಬೇರೆ ಬೇರೆ ಬಂದ್ಬಿಟ್ಟು ನನ್ನ ಹೃದಯ ಬೇಕು ಅಂತ ಕೇಳಿ ತಗೊಂಡು ಹೋಗ್ಬಿಡ್ತಾರೆ, ಆಮೇಲೆ ನಾನೇನ್ ಮಾಡ್ಲಿ, ಅದಕ್ಕೋಸ್ಕರ ನಾನು ನನ್ನ ಹೃದಯವನ್ನು ತೆಗೆದುಬಿಟ್ಟು ಆ ನೇರಳೆ ಮರದ ಒಂದು ಪೊಟರೆ ಒಳಗೆ ಬಚ್ಚಿಟ್ಟಿದ್ದೀನಿ ಅಂತ. ಓ ಹೌದೇ ಅಂತು ಮೊಸಳೆ. ಹಾಗಾದ್ರೆ ವಾಪಸ್ ಹೋಗೋಣ, ನೀವು ತಗೊಂಡು ಬಾ, ನಾವಿಬ್ರು ಮತ್ತೆ ವಾಪಸ್ ಬರೋಣ. ಆಯಿತು ಅಂತ ಹೇಳ್ತು ಕಪಿ. ಮತ್ತೆ ಮೊಸಳೆ ಮರದ ಕಡೆಗೆ ಈಜ್ಕೊಂಡು ಬಂತು. ಹತ್ರ ಬಂತು, ದಡ ಹತ್ರ ಬರ್ತಿದ್ದ ಹಾಗೆ ಕಪಿ ಮೊಸಳೆಯ ಬೆನ್ನಿನಿಂದ ಚಂಗನೆ ಎಗರಿ ಮರದ ಮೇಲೆ ಹೋಗಿ ಕುಳಿತುಕೊಳ್ತು. ಸ್ವಲ್ಪ ಹೊತ್ತಿನ ಮೇಲೆ ಮೊಸಳೆ ಕರೀತು, ಏನಪ್ಪ ಕಪಿರಾಯ, ಇನ್ನೂ ಹೃದಯ ಸಿಗಲಿಲ್ವೇ, ಬೇಗ ಬಾ, ನಾವು ಹೋಗ್ಬೇಕು, ತಡವಾಗಿದೆ ಅಂತ ಹೇಳ್ತು. ಅಯ್ಯೋ ಹುಚ್ಚಪ್ಪ, ಯಾರಿಗಾದರೂ ಹೃದಯವನ್ನು ತೆಗೆದು ಇಡಕ್ಕಾಗತ್ತಾ? ನಾನೂ ಇಟ್ಟಿಲ್ಲ. ನೀನು ಮಾಡಿದ ಮೋಸಕ್ಕೆ ಇದು ಸರಿಯಾದ ಮೋಸ ಮಾಡಿದ್ದೀನಿ. ನಾನು ನನ್ನ ಜೀವವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಆ ರೀತಿ ನಾಟಕ ಮಾಡಬೇಕಾಯ್ತು. ಇನ್ನೊಂದ್ಸಲ ನನಗೆ ಮುಖ ತೋರಿಸ್ಬೇಡ, ಹೋಗಾಚೆಗೆ ಅಂತ ಹೇಳ್ಬಿಡ್ತು. ಮೊಸಳೆಗೆ ದುರಾಸೆ ಮಾಡಿದ್ದಕ್ಕೆ ದಿನಾ ಸಿಗ್ತಿದ್ದಂತಹ ನೇರಳೆ ಹಣ್ಣು ಕೂಡ ಇಲ್ಲ, ಉತ್ತಮ ಗೆಳೆಯನಾಗಿದ್ದಂತಹ ಕಪಿರಾಯನ ಸ್ನೇಹವೂ ಇಲ್ಲ, ಏನೂ ಇಲ್ಲ ಆಯಿತು. ಸಣ್ಣ ಮುಖ ಮಾಡಿಕೊಂಡು ತನ್ನ ಮನೆಯ ಕಡೆಗೆ ಈಜಿಕೊಂಡು ಹೊರಟೋಯ್ತು.
ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು. ಈ ಕಥಾ ಮಾಲಿಕೆಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯವಿದೆ.